6ನೇ ದಿನದ ಕಲಾಪ ಆರಂಭವಾಗಿದೆ. ಸದನ ಆರಂಭವಾಗ್ತಾ ಇದ್ದಂತೆಯೇ ವಿಪಕ್ಷ ನಾಯಕ ಆರ್ ಅಶೋಕ್ ಅವರು ರಾಜ್ಯದಲ್ಲಾಗ್ತಾ ಇರುವಂತಹ ಬಾಣಂತಿಯರ ಸಾವಿನ ಚರ್ಚೆಗೆ ಅವಕಾಶ ಕೊಡಬೇಕು ಎಂದು ಪಟ್ಟು ಹಿಡಿದ್ರು. ಅವಧಿ ಮೀರಿದ ಔಷಧದಿಂದಾಗಿ ಬಾಣಂತಿಯರು ಮತ್ತು ಮಕ್ಕಳ ಸಾವಾಗಿದೆ.
ನಾನೇನ್
ಈ ಸಾವಿಗೆ ಸರ್ಕಾರವೇ ಕಾರಣ ಎಂದು ವಾಗ್ದಾಳಿಯನ್ನ ನಡೆಸಿದ್ರು.
ಸೂಚನೆಯನ್ನ ತಂದಿದ್ದೀನಿ. ಈ ಆಸ್ಪತ್ರೆಗಳಲ್ಲಿ ಔಷಧಿಗಳ ಕಳಪೆ ಔಷಧಿ, ಡ್ರಗ್ ಮಾಫಿಯಾಗೆ ಈ ಸರ್ಕಾರ ಭಾಗಿಯಾಗಿರುವಂತದ್ದು, ಆಸ್ಪತ್ರೆಗಳಲ್ಲಿ ಡಾಕ್ಟರ್ ಇಲ್ಲ, ಶೌಚಾಲಯಗಳಿಲ್ಲ, ಮತ್ತೆ ಎಕ್ಸ್ಪೈರಿ ಆಗಿರುವಂತ ಏನು ಔಷಧಿಗಳಿದೆ, ಅದೆಲ್ಲಾನು ಕೂಡ ಇವತ್ತು ಆಗಿದೆ.
ಆಯ್ತು, ಈಗ ನಿಮ್ಮ ಈಗ ನಿಲುವಳಿ ಸೂಚನೆ ನಾನು ಸರಿ, ಈಗ ಹಿಂದೆ ನಿಮ್ಮ ಸರ್ಕಾರ ಇದ್ದಾಗ ಏನ್ ಮಾಡಿದ್ರೆ?
ಅದಕ್ಕೆ ನಾನು ತಂದಿದ್ದೀನಿ. ದಯವಿಟ್ಟು ನೀವು ಅದನ್ನ ಕೊಡ್ಬೇಕು. ನೀವು
ಅದೇ ನಾನೆಲ್ಲ ಈಗ ನಿಲುವಳಿ ಸೂಚನೆ ನಾನೇ ಓದಿದ್ದೇನೆ. ಇದಕ್ಕೆ ತಮ್ಮ ಹಲವಾರು ಬೇರೆ ಬೇರೆ ವಿಚಾರಗಳನ್ನು ಹೇಳಿದ್ದೀರಿ. ಅದು ಒಂದು ಆಡಳಿತದ ವೈಫಲ್ಯ ಅಂತ ಹೇಳಿ ಇವತ್ತು ಆ ಒಂದು ಕಂಡು ಬರುವುದಿಲ್ಲ. ಅದಕ್ಕೆ ಇದು ನಿಲುವಳಿ ಸೂಚನೆ ಅಂತ ಬರುವುದಿಲ್ಲ. ನಾವು ಮತ್ತೆ ನಿಮ್ಗೆ ಅರ್ಧ 69 ಚರ್ಚೆ ಮಾಡಲಿಕ್ಕೆ ಖಂಡಿತ ಅವಕಾಶ ಕೊಡ್ತೇನೆ. ಈಗ ನೀವೆಲ್ಲ ಉತ್ತರ ಕರ್ನಾಟಕ ಚರ್ಚೆ ಮಾಡಲಿಕ್ಕೆ ಒಂದು ಅವಕಾಶ ಮಾಡಿ ಕೊಡ್ತೇನೆ.
ಅಧ್ಯಕ್ಷ 100% ನಾವೇನು ಇಲ್ಲ, ನಾವು
ಮಾಡಿಲ್ಲ. ಆಡಳಿತ ವೈಫಲ್ಯ ಅಂತ ನಾವು ಹೇಳಿದ ಮೇಲೆ ತಾನೇ ಗೊತ್ತಾಗತ್ತೆ ನಿಮ್ಗೆ.
ಆಯ್ತು, ಈಗ
ಆಡಳಿತ ವೈಫಲ್ಯ ಅಂತ ನಾವು ಹೇಳಿದ ಮೇಲೆ ಗೊತ್ತಾಗೋದು.
ಆದ್ರೆ
ಉತ್ತರ ಕರ್ನಾಟಕ ಸಮಸ್ಯೆ ಅದು.
ಆಗ ನೋಡಿ,
ಇಡೀ ಈ ತರ ಕಳಪೆ
ಬಳ್ಳಾರಿ ಒಳಗ, ಬೆಳಗಾವದಾಗ ಬಾಣಂತಿಯರು
ಆಯ್ತಾ ಸರಿ, ಎಲ್ಲರೂ ಯಾಕೆ ಮಾತಾಡ್ತೀರಿ?
ಔಷಧಿಯಿಂದ
ಮಾತಾಡುವಾಗ ನಿಮ್ಗೆ
ಅಧ್ಯಕ್ಷ ಒಂದೇ ನಿಮಿಷ ಅಧ್ಯಕ್ಷರೇ, ಇಡೀ ರಾಜ್ಯದಲ್ಲಿ ಕಳಪೆ ಔಷಧಿಯಿಂದ ನೂರಾರು ಜನ ಸಾಯ್ತಾ ಇದ್ದಾರೆ, ನೂರಾರು ಜನ ಸಾಯ್ತಾ ಇದ್ದಾರೆ. ನಾನು ಲೋಕಾಯುಕ್ತ ಭೇಟಿ ಮಾಡಿದಾಗ ಸಂದರ್ಭದಲ್ಲಿ ಎಕ್ಸ್ಪೈರಿ ಆಗಿರುವಂತದ್ದು, ಒಂದು ವರ್ಷ ಎಕ್ಸ್ಪೈರಿ ಆಗಿರುವಂತ ಔಷಧಿಗಳಿದೆ, ಅದನ್ನೇ ತಗೊಂಡು ರೋಗಿಗಳು ಕೊಡ್ತಾ ಇದ್ದಾರೆ.
ಆಯ್ತು
ನಿಮಗೂ ಗೊತ್ತಿದೆ, ಬಾಣಂತಿಯರ್ ಸಾವಾಗ್ತಾ ಇದೆ, ಬಳ್ಳಾರಿ ಇರ್ಬೋದು, ಇಡೀ ರಾಜ್ಯದಲ್ಲಿ, ಇಲ್ಲಿ ಬೆಳಗಾವಿಯಲ್ಲಿ ಆಗ್ತಾ ಇದೆ, ಸಾವು ಸರಮಾಲೆ ಆಗ್ತಾ ಇದೆ. ಈ ಸರ್ಕಾರ ಈ ಒಂದು ಮೆಡಿಕಲ್ ಮಾಫಿಯಾ ಕಪ್ಪಿ ಮುಷ್ಟಿಯಲ್ಲಿ ಸಿಕ್ಕಾಕೊಂಡ್ಬಿಟ್ಟಿದೆ ಈ ಮೆಡಿಕಲ್ ಮಾಫಿಯಾದಿಂದ.
ಆಯ್ತು, ಈಗ
ಇಲ್ಲ ಅಂದ್ರೆ ಯಾಕೆ ನಾನು ಹೇಳೋದು, 6 ತಿಂಗಳಿಂದಾನೇ ಇದು ಯೂಸ್ ಮಾಡಬಾರ್ದು ಅಂತ ಹೇಳಿದ್ದಾರೆ, ರಿಪೋರ್ಟ್ ಕೊಟ್ಟಿದ್ದಾರೆ 6 ತಿಂಗಳಿಂದಾನೆ ಈ ಮೆಡಿಸಿನ್ಸ್ ಯೂಸ್ ಮಾಡಬಾರ್ದು. ಯಾರ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು? ಯಾವ ಒತ್ತಡದ ಮೇಲೆ ಇದನ್ನೆಲ್ಲ ಪರ್ಚೇಸ್ ಮಾಡಿದ್ರು?
ಆಯ್ತು, ಈಗ ನಾವು ಅತ್ಯುತ್ತಮ ಸಬ್ಜೆಕ್ಟ್ ಬಂದಿದ್ದೀರಿ.
ಅದರಿಂದ ಇದು ದೊಡ್ಡ ಮಾಫಿಯಾ. ಈ ಮಾಫಿಯಾ ಕಪಿಷ್ಟಿಯಲ್ಲಿ ಸರ್ಕಾರ ಸಿಕ್ಕಾಕೊಂಡಿದೆ. ಅದರಿಂದ ಮಾಡಿಲ್ಲ ಅಂದ್ರೆ, ಚರ್ಚೆಗೆ ಅವಕಾಶ ಕೊಡಿಲ್ಲ ಅಂದ್ರೆ ಇನ್ನೂ ನೂರಾರು ಜನ ಸಾಯ್ತಾರೆ ಕರ್ನಾಟಕದಲ್ಲಿ.
ಇಲ್ಲ, 100ಕ್ಕೆ 100 ನಾವು ಚರ್ಚೆ
ಅದಕ್ಕೆ ಆ ಶಾಪ ಈ ಸರ್ಕಾರಕ್ಕೆ ತಟ್ಟುತ್ತೆ.
100.
ಸಾವಿರಾರು ಜನ ಇವತ್ತು ಬಾಣಂತಿಯರು ಸಾಯ್ತಾ ಇದಾರಲ್ಲ, ಇವತ್ತು ಬೆಳಗಾವಿಯಲ್ಲಿ ಸತ್ತಿದ್ದಾರೆ, ಮಕ್ಕಳು ಸತ್ತಿದ್ದಾರೆ, ಬೆಳಗಾವಿಯಲ್ಲಿ ಮಕ್ಕಳು ಸತ್ತಿದ್ದಾರೆ.
ಆಯ್ತು, ಈಗ 100ಕ್ಕೆ 100 ಚರ್ಚೆಗೆ ಅವಕಾಶ ಮಾಡಿ ಖಂಡಿತವಾಗಿ ಕೊಡುವ.
ಅಧ್ಯಕ್ಷ, ಇದಕ್ಕಿಂತ ದೊಡ್ಡ ವಿಚಾರ ಏನಿದೆ?
ಈಗ ಉತ್ತರ ಕರ್ನಾಟಕದ ಇದಕ್ಕಿಂತ ಗಂಭೀರವಾದ ವಿಚಾರ ಇದೆ.
ಅಲ್ಲ ಅಲ್ಲ, ಉತ್ತರ ಕರ್ನಾಟಕ ಯಾವ್ಬೇಕು?
ಉತ್ತರ ಕರ್ನಾಟಕ ಈಗ ಒಂದು ಅವಕಾಶ ಮಾಡಿ ಕೊಡಿ. ಅವ್ರು 4-10 ಜನ ಮಾತಾಡ್ತಾರೆ, ಮತ್ತೆ ನಾನು ಚರ್ಚೆ ಖಂಡಿತ ಅವಕಾಶ ಮಾಡಿ ಕೊಡ್ತೇನೆ.
ಅಧ್ಯಕ್ಷರೇ, ನಾನೇ ನಿಮ್ಗೆ ಉತ್ತರ ಕರ್ನಾಟಕಕ್ಕೆ ಅವಕಾಶ ಅಂತ ಹೇಳಿದ್ದೀನಿ.
ಈಗ ನಿಮ್ಗೆ ಇದಕ್ಕೆ ಅರ್ಧ ಗಂಟೆ ಚರ್ಚೆ 69 ಚರ್ಚೆ ಕೊಟ್ಟೇ ಕೊಡ್ತೇನೆ.
ದಯವಿಟ್ಟು ಮಾಡಿ ಉತ್ತರ ಕರ್ನಾಟಕ, ನಮ್ದೇನು ಪ್ರಶ್ನೆ ಇಲ್ಲ. ಆದ್ರೆ ಈ ಬಾಣಂತಿಯರ ಸಾವಿಗೆ ನ್ಯಾಯ ಸಿಗ್ಬೇಕಲ್ಲ, ಈ ಬಾಣಂತಿಯರ ಸಾವಿಗೆ ಈ ಸರ್ಕಾರನೇ ಕಾರಣ ಅಂತ ನಾನು ಹೇಳ್ತಾ ಇದ್ದೀನಿ.
ಮತ್ತೆ ಈಗ ಒಂದು ಅದೇ ಈಗ ಉತ್ತರ ಕರ್ನಾಟಕದ ಚರ್ಚೆಗೆ ಕೂಡ ನ್ಯಾಯ ಬೇಕಲ್ಲ.
ಈಗ ಲೋಕಾಯುಕ್ತರು ಹೋಗಿ ಹೇಳಿದ್ದಾರೆ, ಇದೆಲ್ಲ ನಡೀತಾ ಬಯಲಿಗೆಳೆದಿದ್ದಾರೆ.
ಮತ್ತೆ ನಿಮ್ಗೆ ಇದಕ್ಕೆ ನಾನು ಆ ಮತ್ತೆ ಮತ್ತೆ ಈಗ ಉತ್ತರ ಕನ್ನಡ ಜನತೆ ಇವತ್ತು ನಿಮ್ಮನ್ನು
ಕೂಡ
ಮಾತಾಡ್ತಿರೋದು ಆರೋಗ್ಯ
ನೋಡ್ತಾ ಇದ್ದಾರೆ, ನೀವೇನೆಲ್ಲ ಮಾಡ್ತೀರ ಅಂತ ಹೇಳಿ.
ಈ ಸಾವುಗಳಾಗ್ತಾ ಇರೋದು ಉತ್ತರ ಕರ್ನಾಟಕದಲ್ಲೇ,
ಆದ
ಏನೊಂದು
ಬಳ್ಳಾರಿಯಲ್ಲಿ, ಬೆಳಗಾವಿಯಲ್ಲಿ, ರಾಯಚೂರಲ್ಲಿ ಈ ಸಾವಾಗ್ತಾ ಇರೋದು ಅಲ್ಲೇ.
ಕಾರಣ ಅದಕ್ಕೊಂದು ಅವಕಾಶ ಮಾಡಿಕೊಡಿ. ಆಯ್ತು, ಈಗ ಹೇಳಿದ್ರ ಮತ್ತೆ
ಅಲ್ಲಲ್ಲ,
ಡೆವಲಪ್ಮೆಂಟ್ ಇಂಡೆಕ್ಸ್ ಬಗ್ಗೆ ಮಾತಾಡ್ತಿದ್ದಾರೆ.
ನೀವೆಲ್ಲ ಈಗ ಮಾತಾಡಿದ್ರೆ ಏನು ಮತ್ತೇನು ಮಾತಾಡ್ಲಿಕ್ಕೆ
ಯಾವ್ದಿದೆ ಹೇಳಿ? ನೀವು ಆರೋಗ್ಯ ಸಚಿವರು, ಅಲ್ಲ, ನೀವು ಆರೋಗ್ಯ ಸಚಿವರಾಗಿದ್ದೀರಿ. ನನಗೆ
ತಾವು ಆಗಿದ್ದೀರಿ.
ಆಗಿದ್ದೆ, ಆದ್ರೆ ನನಗೊಂದು ಭಾವನೆ ಇತ್ತು, ಈ ವಿಚಾರಕ್ಕೆ ನಮ್ಮ ಸ್ಪೀಕರ್ ಅವರು ತಡೆ ಮಾಡಲ್ಲ. ಯಾಕಂದ್ರೆ ಅದರ ನೋವು ನಿಮ್ಗೆ ಗೊತ್ತಿದೆ, ಆ ನೋವು ನಿಮ್ಗೆ ಗೊತ್ತಿದೆ.
ನಾನು ತಡ ಮಾಡುದಿಲ್ಲ. ಉತ್ತರ ಕರ್ನಾಟಕಕ್ಕೆ ಚರ್ಚೆ ತಗೊಂಡು ನಂತರ ಖಂಡಿತವಾಗಿ ಚರ್ಚೆ ಕೊಟ್ಟೆ
ಒಂದು ಸಾವು ತುಂಬಾ
ಹೇಳಿದ್ದಾರೆ.
ತುಂಬಾ ಆಸ್ಪತ್ರೆ
ನಮ್ದು
ಇದನ್ನ ನೀವು ಅವಕಾಶ ಕೊಡ್ತೀರಾ, ಯಾವಾಗ ಕೊಡ್ತೀರಾ
ಅರ್ಧ ಗಂಟೆ ಮಾತಾಡಕ್ಕೆ ಅವಕಾಶ ಕೊಡಿ.
ನಮ್ಮ ಉತ್ತರ ಕನ್ನಡ ಚರ್ಚೆಯಾಗಿ ಆದಷ್ಟು ಬೇಗನೆ
ಅಲ್ಲ, ಈ ಡ್ರಗ್ ಮಾಫಿಯಾ ಬಗ್ಗೆ ಅವಕಾಶ ಮಾಡಿಕೊಡಿ.
ಇವತ್ತು ಚರ್ಚೆ ಅವಕಾಶ ಮಾಡಿಕೊಡ್ತೇನೆ,
ಇವತ್ತೇ ಮಾಡ್ಕೊಡಿ ದಯವಿಟ್ಟು. ಈ ಮೆಡಿಕಲ್ ಮಾಫಿಯಾ ದಂಧೆ ನಿಲ್ಬೇಕು ಅನ್ನೋದು ನಮ್ಮ ಉದ್ದೇಶ ಇರ್ತದೆ.
ಕೊಡ್ತೇನೆ. ಉತ್ತರ ಕನ್ನಡ
ದಯಮಾಡಿ ಅರ್ಧ ಗಂಟೆ ಅವಕಾಶ ಮಾಡಿ. ವಿರೋಧ ಪಕ್ಷ ನಾಯಕರು ಹೇಳ್ತಾ ಇದ್ದಾರೆ, ಅರ್ಧ ಗಂಟೆ ಅವಕಾಶ ಮಾಡಿಕೊಡ್ಬೇಕು.
ಎಷ್ಟೇ ರಾತ್ರಿ ಆದ್ರೂ ಕೂಡ ಇವತ್ತು.
ಆಯ್ತು, ಮುಂದಕ್ಕೆ ಹೋಗ್ಬೇಕಲ್ಲ.
ಎಲ್ಲ ಉತ್ತರ ಕರ್ನಾಟಕ
ಅವರೆಲ್ಲದೇನಾದ್ರು ಬಾಣಂತಿಯರ ಬದುಕಿಗೆ ಈ ಸರ್ಕಾರ ಗ್ಯಾರಂಟಿ ಕೊಡ್ಬೇಕು. ಆ ಗ್ಯಾರಂಟಿ ಗ್ಯಾರಂಟಿ ಅಂತಾರಲ್ಲ, ಬಾಣಂತಿಯರ ಸಾವಿಗೆ
ಆಯ್ತು,
ಕರ್ನಾಟಕ ಆದ್ಮೇಲೆ ಕೊಡಿ.
ಬದುಕುವಂತ ಗ್ಯಾರಂಟಿಯನ್ನ ಈ ಸರ್ಕಾರ ಅದಕ್ಕೋಸ್ಕರ
ಸರ್ಕಾರ ಅದಕ್ಕೆ ಉತ್ತರ ಕೊಡ್ತೇವೆ. ಅಧಿವೇಶನ ನಡೆಸಲಿಕ್ಕೆ ನೀವು
ಆರೋಗ್ಯದ ಗ್ಯಾರಂಟಿ ಬೇಕು ಸಭಾಧ್ಯಕ್ಷರೇ.
ಈಗ ಒಂದು
ಈಗ ಉತ್ತರ ಕರ್ನಾಟಕದ ಸದಸ್ಯರು ಮಾತಾಡ್ತಿರೋದು ಅಲ್ಲ ಸಭಾಧ್ಯಕ್ಷರೇ, ಏನಿಲ್ಲ ಏನು
ಆಯ್ತು ನೋಡಿ,
ಸಭಾಧ್ಯಕ್ಷರೇ,
ಮಾತಾಡಿ
ಡ್ರಗ್ ಮಾಫಿಯಾ ಬಗ್ಗೆ ಅವಕಾಶ ಮಾಡಿಕೊಡ್ಬೇಕು.
ನಮ್ಮ ಭಾಗದಲ್ಲಿ ಆರೋಗ್ಯ ಸೇವೆ ಚೆನ್ನಾಗಿಲ್ಲ, ಆರೋಗ್ಯ ಸೇವೆ
ಆಯ್ತು,
ದಯಮಾಡಿ
ಉತ್ತಮವಾಗಿರ್ಬೇಕು.
ಕೊಡಿ.
ಹಾಗಾಗಿ ಲಭ್ಯತೆ ಇಲ್ಲ, ಸೌಕರ್ಯ ಇಲ್ಲ.
ಆಯ್ತು, ಮಾಡ್ತೇನೆ.
ಸಂಪೂರ್ಣವಾಗಿ ಈ ಸರ್ಕಾರ
ಬಹಳ ಡ್ರಗ್ ಮಾಫಿಯಾ ಬಗ್ಗೆ ಏನ್ ಆಗ್ತಾ ಇದೆ ಅಂತ ಹೇಳ್ಬೇಕಲ್ಲ,
ಆರೋಗ್ಯ ಸೇವೆಯನ್ನ ಸಂಪೂರ್ಣವಾಗಿ ಕಡೆಗಣಿಸಿದ್ದಾರೆ. ಹಾಗಾಗಿ
ರಾಮು, ನೀನು ಒಂದು ಬೆಳಿಗ್ಗೆ ಎದ್ದು
ಅವಕಾಶ ಮಾಡ್ಕೊಡ್ಬೇಕು.
ಏನ್ ಅವಕಾಶ ಮಾಡಿಕೊಡಿ ಅಂತ.
ಮೇಲೆ ಮಾತಾಡಿ. ಆಯ್ತು
ದಯಮಾಡಿ ಅವಕಾಶ ಮಾಡಿಕೊಡಿ.
ರಾಮಮೂರ್ತಿ ಅವರೇ, ಆಯ್ತು, ನಿನ್ನೆ ಹೇಳಿದ್ರಿ, ನಿನ್ನೆ ಯಾಕೆ ಬರ್ಲಿಲ್ಲ?
ಜನ ಕಾಯ್ತಾ ಇದ್ದಾರೆ. ಅಲ್ಲ, ಡ್ರಗ್ ಮಾಫಿಯಾ ಬಗ್ಗೆ
ಇಲ್ಲ,
ಹುಟ್ಟಪ್ಪ ಹುಟ್ಟಪ್ಪ ಬರ್ತಾರೆ ಹುಟ್ಟಪ್ಪ ಇತ್ತು.
ಒಂದೇ ನಿಮಿಷ. ಅವ್ರದ್ದು ಬರ್ತಡೆ ಇತ್ತು, ಅದಕ್ಕೆ ಅವ್ರು ಬಂದಿಲ್ಲ.
ಬರ್ತಡೆ ಇತ್ತು.
ಹೇಗೆ ಪರಿಸ್ಥಿತಿ?
ದಯಮಾಡಿ ಕ್ಷಮಿಸಿ.
ಅವರು ಒಂದ್ ನಿಮಿಷ, ಅವರು ಮೆಡಿಕಲ್ ಬಗ್ಗೆ ಅದು ಅಲ್ಲಿ ಒಂದು ಮುಸ್ಲಿಂ ಜನಾಂಗದ ದೊಡ್ಡ ಒಂದು ಕೇರಿ ಇದೆ. ಅಲ್ಲೇನಾಗಿದೆ, ಕ್ಯಾನ್ಸರ್ ಪೀಡಿತರಾಗಿರ್ತಾರಲ್ಲ, 30 ರೂಪಾಯಿ ಮೆಡಿಸನ್ ತಗೊಂಡು ಅಲ್ಲೇ ಸಿಗುತ್ತೆ ಅಂಗಡಿಗಳಲ್ಲಿ, ಅವರೇ ತಗೊಂಡು ಚುಚ್ಕೊಂತ ಇದ್ದಾರೆ, ಅವರೇ ತಗೊಂಡು
ಅದು ಮತ್ತೆ ಮಾತ್ರ ಜೊತೆಯಲ್ಲಿ ಮಾತ್ರ ನಮ್ಮ ಚರ್ಚೆ ಮಾಡಿ
ಅದಕ್ಕೆ ಇದಕ್ಕೆ
ಚರ್ಚೆ ಆಯ್ತು, ಚರ್ಚೆ ಮಾಡಲಿಕ್ಕೆ ಆವಾಗ ಚರ್ಚೆ ಕೊಡುವ. ಈಗ ಎರಡು ವರದಿ ಒಪ್ಪಿಸುವುದಿದೆ. ಒಂದು ರುದ್ರಪ್ಪ ಲಮಾಣಿ ಅವರು.
ಅಧ್ಯಕ್ಷರೇ,
ಮಾನ್ಯ ಅಧ್ಯಕ್ಷರೇ, ಕರ್ನಾಟಕ ವಿಧಾನಸಭೆಯ ಸದಸ್ಯರ.